ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ನಮಸ್ತೆ ವೀಕ್ಷಕರೇ.
ಸೊ ಈಗ hattilakkamma jaladigere amma, ಸೊ ನಿಮ್ಮ ಒಂದು ದೈವ ಸನ್ನಿಧಿಯಲ್ಲಿ ಚಾಲೆಂಜಿಂಗ್ ಕೇಸುಗಳು ಕೆಲವು ಕಡೆ ಎಷ್ಟೋ ಸುತ್ತಾಡಿ ಬಂದು ಫೇಲ್ಯೂರ್ ಆಗಿರೋ ಕೇಸುಗಳನ್ನ ನೀವು ಸಕ್ಸಸ್ ಮಾಡಿರುವಂಥವು, ಅಲ್ಲಿ ಯಾವೆಲ್ಲ ಒಂದು ಪವಾಡಗಳು ನಡೀತವೆ, ಯಾವ ಕೇಸುಗಳು ಜಲ್ದಿಯಾಗಿ ಸಕ್ಸಸ್ ಆಗ್ತಾ ಇದ್ದಾವೆ, ಸೊ ನಿಮ್ಮ ಅನುಭವದ ವಿಚಾರಗಳನ್ನೇ ಒಂದಷ್ಟು ಮಾತಾಡಿ. ನಿಮ್ಗೆ ಯಾವೆಲ್ಲ ಚಾಲೆಂಜಸ್ ಇತ್ತು, ನೀವು ಯಾವ್ದು ಸಕ್ಸಸ್ ಮಾಡಿಕೊಟ್ಟಿದ್ದೀರಾ, ನಿಮಗೆ ಅದು ಖುಷಿ ಕೊಟ್ಟಿರಬೇಕು ಜೀವನದಲ್ಲಿ, ಆ ಇದೊಂದು ಮಾಡಿದ್ದೀನಿ ಅಂತ. ಸೊ ಆ ಥರದ್ದೊಂದು ಘಟನೆಗಳು ಯಾವನ ಇದ್ದರೆ, ಆ ಥರ ಕೇಸ್ಗಳು ಅಟೆಂಡ್ ಮಾಡಿರೋ ಇದ್ದರೆ ಅದು ಅನುಭವನ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಇದರಲ್ಲಿ ಹಣ ಯಾಕೆಪ್ಪ ಅಂದರೆ ನಾವು ಜಾಸ್ತಿ ಸುತ್ತಾಡಿ ಬೇಸತ್ತೋಗ್ಬಿಡ್ತಾರೆ ಎಲ್ಲ ಕಡೆಗೇನಾಯ್ತು.
ಹ್ಞೂ
ಈ ಸೋಷಿಯಲ್ ಮೀಡಿಯಾನ ತಕ್ಕದ್ದು ಬಂದಮೇಲೆ ಜಾಸ್ತಿ ಹರಿದಾಡ್ತಾ ಇರೋವು ನಮ್ಮಂಥ ದೇವಾಲಯಗಳು ಜಾಸ್ತಿ ಎಲ್ಲ ಸುತ್ತಾಡ್ಕೊಂಬರ್ತಾರೆ.
ಇದ್ದಾವೆ, ಹ್ಞೂ
ಲಾಸ್ಟಿಗೆ ಕೊನೆಗೆ hattilakkamma ನ ದೇವಸ್ಥಾನದಾಗ ಬರಿಗೈಯಾಗಿ ಬರ್ತಾರೆ.
ಹ್ಞೂ
ಹಾಂ, ಇದರಲ್ಲಿ hattilakkamma ನ ಏನು ಕೆಲಸ ಮಾಡ್ತೈತೆ ಅಂದಾಗ ಎಲ್ಲದ್ರಾಗೇನಾಯ್ತು ಆಸ್ಪತ್ರೆ ಕೈಲಾಗದಂಥ ಪೇಷಂಟ್ಗಳು ಗುಣಪಡಿಸ್ಯಾಳೆ, ಆಯಾಸ ಒಂದಿದ್ದು ಅವ್ರ ಜೀವ ಕಾಪಾಡಿಕೊಟ್ಟಾಳೆ.
ಹ್ಞೂ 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 ಹ್ಞೂ
ಇದೊಂದು ಪಾಯಿಂಟು. ಎಂಥ ಅಂಥದ್ದು ಸಕ್ಸಸ್ಗಳನ್ನ ಕಂಡುಕೊಟ್ಟೈತೆ.
ಹ್ಞೂ
ಅವನು ಚಾಲೆಂಜಂಗೆ ತಗೊಂಡು ನಾನೇಂತೋ ಆ ಸಮಸ್ಯೆ ಇದ್ದವು, ಇದನ್ನೇನೈತೆ ಗರ್ಭಕೋಶದಲ್ಲಿ ಸಮಸ್ಯೆ ಆಗಿರೋವು, ಈ ಗರ್ಭಕೋಶ ಅನ್ನತಕ್ಕದ್ದು ನಿಧಾನ ಕ್ಲಿಯರ್ ಮಾಡಿ ಅಂತ ಸಂತಾನ ಕೊಟ್ಟಿರೋದೈತಿ.
ಹ್ಞೂ ಹ್ಞೂ
ಆಮೇಲೆ ಮತ್ತು ಇದರಲ್ಲಿ ಯಾವುದನ್ನ ನಮಗೆ ಕೈ ಕಾಲೇ ಬಿದ್ದು ಹೋಗ್ಯಾವೆ, ಕೈ ಕಾಲೇ ಬರ್ತಾ ಇಲ್ಲ ಸ್ವಾಧೀನಕ್ಕೆ ಅಂದವು, ಕೈ ಕಾಲು ಕೊಟ್ಟಾಳಮ್ಮ.
ಹ್ಞೂ Okay, super.
ಹಾಂ, ಈ ಥರ ಕೆಲಸ ಕಾರ್ಯಗಳು ಮಾಡ್ಕೊಂಬನೈತೆ. ಮತ್ತು ನಮಗೆ ಕುಡಿಯೋಕ್ಕೆ ನೀರಿಲ್ಲ ಅಂದಕ್ಕೆ ನೀರು ಕೊಟ್ಟೈತಮ್ಮ ಬೋರ್ವೆಲ್ದು.
ಬೋರ್ವೆಲ್ಲು. ಹ್ಞೂ
ಇಂಥ ಘಟನೆಗಳೇನೈತೆ ನಾವು ಸಮಾಜದಲ್ಲಿ ಒಂದು ವ್ಯಕ್ತಿತ್ವದಲ್ಲಿ ನಾನು ತೋರ್ಸ್ಕೊಂಬಂದಿದ್ದೀನಿ ಅಮ್ಮನ ಕಡೆಯಿಂದ.
ಹ್ಞೂ
ನಾನು ಎಲ್ಲ ಸಾಹಸ ಮತ್ತೇನೈತೆ ನಿಮಗೆ ಮದುವೆಗಳು ಮಾಡಿಸಿರೋದು ನಾನು ಹೇಳಿದ್ದೀನಿ.
ಹ್ಞೂ ಹ್ಞೂ ಆ ಕ್ಷೇತ್ರದಲ್ಲಿ ಆಗಿದೆ. ಹ್ಞೂ
ಮದುವೆಗಳು ಏನೈತೆ ಒಂದು ಮದುವೆಗಳು ಆಗ್ತಾವೆ, ಆಗ ಅಲ್ಲೇ ಏನಾಯ್ತು ನಮ್ಮ ಕ್ಷೇತ್ರದಲ್ಲೇ ಮಾಡ್ಕೊಂತಾವ್ರೆ ಮದುವೆ ಏನಾಯ್ತು.
ಹ್ಞೂ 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 ಹ್ಞೂ
ಅದನ್ನು ಏನಾಯ್ತು ನಾನು ಮದುವೆಗಳು ಎಲ್ಲ ಕಂಕಣ ಭಾಗ್ಯ ಲೇಟ್ ಆದವು, ಕಂಕಣ ಭಾಗ್ಯ ಸೆಟ್ ಆಗ್ತಾವೆ, ಮದುವೆ ಮಾಡಿಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸಂತಾನ ಏನೈತೆ ಮನೆಯೇ ಬೆಳೀತಾ ಇಲ್ಲ, ನಮ್ಗೆ ವಂಶದ ಕಡೆಗಳು ಏನೈತೆ ನಮ್ಗೆ ಆಗ್ತಾಯಿಲ್ಲ ಮಕ್ಕಳ ಫಲ ಅನ್ನತಕ್ಕದ್ದಾಗೆ ಎಕ್ಸಾಂಪಲ್ ಆಗಿ ಏನೈತೆ ಅಮ್ಮ ಏನೈತೆ ಮನೆ ಬೆಳೆಸಿರೋಂಥದ್ದು.
ಹ್ಞೂ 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 ಸೂಪರ್ ಸೂಪರ್.
ಮನೆ ಯಾಕೆಂದರೆ ಯಾಕೆ ಅಂತ ಅವರಲ್ಲಿ ಏನೋ ಒಂದು ಕುಂದು ಕೊರತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕುಂದು ಕೊರತೆ ಏನತಕ್ಕದನ್ನು ಅಮ್ಮ ಏನೈತೆ ಕಂಡಿಡ್ಕೊಂಡು ಅದನ್ನು ನಿಭಾಯಿಸ್ಕೊಂಡು ಅಲ್ಲಿಗೊಂದು ಏನೈತೆ ಒಂದು ಗಂಗೆ ಪೂಜೆ ಮಾಡ್ತಾ ಇರ್ತಾರೆ, ಗಂಗೆ ಪೂಜೆ ನಿಲ್ಸಿರ್ತಾರೆ.
ಹ್ಞೂ ಹ್ಞೂ
ಯಾವುದೋ ಒಂದು ಸರ್ಪನ ಪೂಜೆ ಮಾಡ್ತಾರೆ, ಸರ್ಪದ ನಿಲ್ಸಿರ್ತಾರೆ.
ಹ್ಞೂ
ಯಾವುದೋ ಒಂದು ನಿನ್ನ ಅಮ್ಮ ಗುರುತಿಸಿ ಇಂಥದ್ದು ಮಾಡ್ಕೊಂಡು ಇಂಥದ್ದು ಪರಿಹಾರ ಮಾಡ್ಕೊಂಡಾಗ ಅವ್ರಿಗೆ ಸಂತಾನ ಆಗ್ತವೆ.
ಸೂಪರ್. ಹ್ಞೂ
ಈ ಥರ ಏನತಕ್ಕದ್ದು ನಾನು ಎಲ್ಲದೂ ಏನೈತೋ ಎಲ್ಲದೂ ಒಂದೊಂದು ಪರಿಹಾರ ಆಗಿರೋ ತೋರಿಸಿದ್ದೀನಿ ನಾನು.
ಹ್ಞೂ ಹ್ಞೂ
ಮೊನ್ನೆ ಏನೈತೆ ನಮ್ಮ ಹುಡುಗರಿಗೂ ಏನೈತೆ ನಮ್ಮ ಜೊತೆಗಿದ್ದವ್ರಿಗೆ ನಮ್ಮ ಡ್ರೈವರ್ಗೆ ಅವ್ರಿಗೊಂದು ಸಂತಾನ ಅನ್ನತಕ್ಕದ್ದಾಯಿತು.
ಹ್ಞೂ ಹ್ಞೂ
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಂಜಿತ್ ಅಂತ. ನಮ್ಮ ಮಗು ವಿಚಾರವಾಗಿ ದೇವಸ್ಥಾನದ ಹತ್ರ ಹೋಗಿದ್ವಿ, hattilakkamma jaladigere amma ದೇವಸ್ಥಾನದ ಹತ್ರ.
ಮಗು ಈಗ ಡೆಲಿವರಿ ಆಗಿದೆ, ಗಂಡು ಮಗು. ಮಗು ಬಂತು ಇಬ್ಬರು ಆರಾಮಾಗಿದ್ದಾರೆ. ಗುರುಗಳು ಮೂರು ತಿಂಗಳು ಆಗ್ತಿದ್ದಂಗೆ ಹೇಳಿದರು, ಗಂಡು ಮಗುನೇ ಆಗುತ್ತೆ. ಅಮ್ಮ ಮೈದುಂಬದ ಗುರುಗಳು ಹೇಳಿದರು, ಗಂಡು ಮಗುನೇ ಕೊಟ್ಟಿದ್ದೀನಿ, ಸಂತಾನ ಚೆನ್ನಾಗಿರುತ್ತೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಡೆಲಿವರಿಲಿ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳಿದರು.
ಹ್ಞೂ
ಅದೇ ರೀತಿ ಗಂಡು ಮಗು ಆಗಿದೆ. ಮಗು ಬಂತು ಇಬ್ಬರು ಆರಾಮಾಗಿದ್ದಾರೆ.
ಹ್ಞೂ
ತುಂಬ ಖುಷಿಯಾಗುತ್ತೆ. ನಂಬಿ ಬಂದರೆ ಆ ಅಮ್ಮ ಯಾರಿಗೂ ಯಾವತ್ತೂ ಕೈ ಬಿಡಲ್ಲ.
ಹ್ಞೂ
ಅಲ್ಲಿದ್ದಿದ್ದಂಗೆ ನಮ್ಮ ಮುಖ ನೋಡ್ತಿದ್ದಂಗೆ, ಅಮ್ಮ ಪಟ್ಟ ಹಾಕ್ತಿದ್ದಂಗೆ, ನಮ್ಮ ಅಮ್ಮನ ಎದುರಿಗೆ ನಾವು ಕೂತ್ಕೊಂಡಿದ್ದಂಗೆ ನಮ್ಮ ಮನಸ್ಸಿನ ಭಾವನೆ ಆಯಮ್ಮನೇ ಮಾತಾಡ್ತಾಳೆ, ಆಯಮ್ಮನೇ ಹೇಳ್ತಾಳೆ.
ಹ್ಞೂ
ನಮ್ಮ ಕಷ್ಟ ಸುಖಕ್ಕೆಲ್ಲ ಹಿಂಗೆ ಈ ರೀತಿ ಐತೆ, ನಿನಗೆ ಈ ರೀತಿ ನಾನು ಭವಿಷ್ಯ ಕೊಡ್ತೀನಿ, ಒಳ್ಳೇದು ಮಾಡ್ತೀನಿ ಅಂತ ಆಯಮ್ಮ ಮಾತು ಕೊಟ್ಟಂಗೆ ನಡ್ಕೊಂತಾಳೆ.
ಹ್ಞೂ ಹ್ಞೂ ಹ್ಞೂ
ಬಂದಿರೋರಿಗೆಲ್ಲ ಒಳ್ಳೇದಾಗಿದೆ, ನಮಗೂ ಒಳ್ಳೇದಾಗಿದೆ. ಅಮ್ಮ ಆಯಮ್ಮ ಹೇಳ್ದಂಗೆ ಗಂಡು ಮಗುನೇ ಆಗಿದೆ. ತುಂಬ ಚೆನ್ನಾಗಿದ್ದಾರೆ ಮಗು ಬಂಟಿ, ಹಂಗೆ ಖುಷಿ ಆಗುತ್ತೆ.
ಓಕೆ, ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ತೆ.
ಮನೆ ಅನ್ನತಕ್ಕದ್ದು ಬೆಳೆಸ್ತೀನಿ ಅಂತ ಏನಾಯ್ತು, ಇವತ್ತು ಒಂದು ಪ ಮನೆ ಗಂಡು ಹುಡುಗ ಆಯಿತು ತುಮಕೂರು ಸಿದ್ಧಗಂಗೆ ಆಸ್ಪತ್ರೆಯೊಳಗೆ.
ಹ್ಞೂ, ಒಳ್ಳೇದಾಯ್ತು ಮತ್ತೆ.
ಈಗ ಅವನು ಏನಾಯ್ತು, ಈಗ ಅವ್ರ ಮನೆ ಬೆಳಕಾಯಿತು, ವಂಶೋದ್ಧಾರಕ ಅಲ್ಲಿ ಜನಿಸ್ತು.
ಹ್ಞೂ ಹ್ಞೂ
ಈಗ ಅಲ್ಲಿ ಅಮ್ಮ ಏನು ಹೇಳ್ತು, ನಾನು ಇದು ಕೊಡ್ತೀನಪ್ಪ ಅಂತ ಹೇಳ್ತು. ಅದೇ ಹಿಂದೆ ನಾವು ನೀವು ಒಂದು ಎಕ್ಸಾಂಪಲ್ ಏನಾಯ್ತು, ದರ್ಶನ್ದು ರೇಣುಕಾಸ್ವಾಮಿ ಮಾತಾಡಿದಾಗ ಅವತ್ತು ಏನೈತೆ ಅವನಿಗೆ ವಂಶೋದ್ಧಾರಕ ಅವನೇ ಆಗಿ ಹುಟ್ಟು ಬರ್ತಾನೆ ಬಿಡೋಣ ಅವ್ರಿಗೆ ಅಂತ ಹೇಳಿದ್ದೆ ನಾನು.
ಹ್ಞೂ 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 ನೀವು ಹೇಳಿದ್ರಿ. ಹ್ಞೂ,
ರೇಣುಕಾಸ್ವಾಮಿನೇ ಆ ಎಂಡ್ರೊಟ್ಟೊಳಗೆ ಹುಟ್ಟಿ ಬರ್ತಾನೆ, ಅವಾಗ ಏನೈತೆ ನಾಲ್ಕು ತಿಂಗಳು ಪ್ರೆಗ್ನೆಂಟು ಅಂತ ಹೇಳಿದ್ವು.
ಹೌದು. ಹಾಂ ಹಾಂ, ನಾಲ್ಕು ತಿಂಗಳೇನಾಗಿತ್ತು.
ಇವತ್ತು ಇವತ್ತು ಅದೇ ವಿಡಿಯೋ ಹಿಂದಕ್ಕೆ ಹೋಗಿ ನೋಡಿರ್ಬೇಕಾದ್ರೆ ಅದೇ ವಿಡಿಯೋದಾಗ ಇವತ್ತು ಗಂಡು ಮಗ ಹುಟ್ಟು ಬಂದಾನಲ್ಲ ಅವನು ಹೊಟ್ಟೆಯೊಳಗೆ. ಇದಕ್ಕೆ ಯಾಕೆ ನಾವು ಹೋರಾಡಬೇಕು?
ಹ್ಞೂ
ಇದನ್ನು ಅವತ್ತೇ ಆಗಿದ್ದ ಅಮ್ಮ ವಿಚಾರ ಇವತ್ತು ಹೇಳಿ ಕೊಟ್ಟೈತಿ.
ಹ್ಞೂ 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 ಇದು ಯಾರು ನಾನು ನೀವು ನಮ್ಗೆ ಹೇಳಿದ್ರಿ ನೀವು, ಬಟ್ ಇದನ್ನು ಯಾಕಂದರೆ ಈ ವಿಚಾರದ್ದು ಹೆಚ್ಚಾಗಿ ಮಾತಾಡೋದು ಬೇಡ ಅಂತ ನಾವು ಅದು ಮಾತಾಡಿರಲಿಲ್ಲ, ವಿಡಿಯೋ ಮಾಡಿರಲಿಲ್ಲ.
ಹ್ಞೂ ನಾವು ಅದನ್ನು ಮಾಡಿರಲ್ಲಣ್ಣ. ಇದರಲ್ಲಿ ಯಾಕೆ ಅಂದರೆ ದರ್ಶನ್ದು ಮತ್ತು ಏನಾಯ್ತು ರೇಣುಕಾಸ್ವಾಮಿದು ಮಾತಾಡುವಾಗ ಅಣ್ಣ ಅವ್ರಿಗೂ ಅನ್ನೋ ಸ್ವಲ್ಪ ತಿಳುವಳಿಕೆ ಇದಾಯಿತು ಹಿಂಗಾಯ್ತು ಅಂತ ನಾವೇನಾಯ್ತು ಹೇಳಿಬಿಟ್ಟು ಮಾತಾಡಿ ಅದನ್ನು ಆ ಕ್ಲೋಸ್ ಮಾಡಿ ತಿರ್ಗಾ ಅಣ್ಣ ಮತ್ತೆ ಹುಟ್ಟು ಬರ್ತಾನೆ ಅವನು ಏನಾಯ್ತು ಅದೇ ಹೊಟ್ಟೆ ಒಳಗೆ ಮತ್ತೆ ಹುಟ್ಟು ಬರ್ತಾನೆ ಅಂತ.
ಹ್ಞೂ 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 ಹೇಳಿದ್ರಿ.
ಈಗ ಅದೇ ಮಗ ಹುಟ್ಟು ಬಂದನ್ಲ್ವ,
ಹ್ಞೂ
ಈಗ ಅದೇ ಥರಣ ಈ ದೈವ ನುಡಿ ಯಾವತ್ತು ಏನಾಯ್ತು ನಿಧಾನ ಆದರೂ ಏನಾಯ್ತೋ ಅದು ಸಕ್ಸಸ್ ಕೊಡುತ್ತೆ, ಅದರಲ್ಲಿ ಒಂದು ಪೂರ್ಣ ಪ್ರಮಾಣ.
ಹ್ಞೂ ಹ್ಞೂ
ಈಗ ಇದೇನು ಇವತ್ತು ಹೇಳ್ಬಿಟ್ರೆ ಅವರಿಗೆ ಡೆಲಿವರಿ ಆದಾಗ ಅಂತ ಅನ್ನೋದಲ್ಲ, ಗಂಡು ಮಗ ಆಗೈತೆ ಅನ್ನೋ.
ಹ್ಞೂ
ಯಾಕೆಂದ್ರೆ ನಾನು ಹಳೆ ವೀಡಿಯೋದಾಗ ಮಾಡಿದ್ದು ಬಿಟ್ಬಿಟ್ಟಿದ್ದೀವಿ ನಾವು ಅಲ್ಲೇ ಅದನ್ನು ಒಂದು ಹಂಗೆ ನಾವು ಏನಾಯ್ತು ಅಮ್ಮ ಕೊಟ್ಟಿದ್ದೀನಿ ಅಂದ್ರೆ ಕೊಟ್ಟಿರೋದು ಅದು ಸಾಕ್ಷಿಗಳವೆ, ಅವನ್ನ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತಾ ಇರ್ತೀನಿ ಅಣ್ಣ, ಅದನ್ನು ವಿಚಾರಿಸಿ
ಓಕೆ. ಮತ್ತೀಗ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಜನಗಳು ಬರೋ ಪೇಷಂಟ್ಗಳದ್ದು ನಿಮಗೆ ಗೊತ್ತಿರೋ ವಿದ್ಯೆಗಳಲ್ಲಿ ಸರಿ ಮಾಡ್ತಾ ಇದ್ದೀರಾ? ಪ್ರಪಂಚದ ಬಗ್ಗೆ ಏನಾದರೂ ವಿಚಾರಗಳನ್ನ ತಿಳಿಸ್ತಾ ಇದ್ದಾರಾ ಏನೋ ಅಮ್ಮ ಅವರು?
ತಿಳಿಸ್ತಾರಣ್ಣ ಅದನ್ನು.
ಹಾಂ.
ಅಮ್ಮ ಏನೈತೆ ಅದನ್ನು ಸಂಬಂಧಪಟ್ಟ ವ್ಯಕ್ತಿಗಳು ಕೇಳಿದಾಗ ತಿಳಿಸ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಒಂದು ಪ್ರಶ್ನೆ ಹಾಕಿದಾಗ ಅದಕ್ಕೆ ಅಮ್ಮ ವಿಚಾರಣೆ ಕೊಡ್ತಾರೆ.
ಹ್ಞೂ ಓಕೆ.
ಹ್ಞೂ ಅದನ್ನೇನೈತ ಅಮ್ಮನ, ಯಾಕೆಂದರೆ ಬೆಳಕಿಗೆ ಏನೈತೆ ನಾವು ತೋರಿಸಿಲ್ಲ, ಅದನ್ನು ಮೊನ್ನೆ ಪರ್ಮಿಷನ್ ತಗೊಂಡು ನಾವು.
ಹ್ಞೂ ಹ್ಞೂ ಸೂಪರ್. ಹ್ಞೂ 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 ಹ್ಞೂ
ಹ್ಞೂ ಇದನ್ನು ನೀನು ಯಾವ ರೀತಿ ನಮಗೆ ಉತ್ತರ ಕೊಡ್ತೀಯ, ಇದನ್ನು ಯಾವ ರೀತಿ ಇದನ್ನು ಕೇಳಿದಾಗ ನಮಗೇನಾಗುತ್ತೆ, ಅಮ್ಮ ಒಂದು ಒಂದೇ ಒಂದು ಮಾತು ಹೇಳ್ತಾರೆ ತೂಕ್ನಾಗ, ದೈವಗಳು ನುಡಿ ಎನ್ನತಕ್ಕದ್ದು ಮುತ್ತಿನಂತಾಗೆ ಕೊಡ್ತೇವೆ ಅವು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಂಬೋರು ಇರ್ತಾರೆ, ನಂಬ್ದಾರು ಇರ್ತಾರೆ.
ಹೌದು.
ತುಳುನಾಡಿನ ದೈವ ಅನ್ನತಕ್ಕದ್ದು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕ ದೈವಗಳನ್ನ ನೂರ ಒಂದು ಜನ ಪ್ರಶ್ನೆ ಮಾಡ್ತಾರೆ, ಟೀಕೆಗಳು ಜಾಸ್ತಿ ಆಗ್ತವೆ, ಶಾಪಕ್ಕೆ ತುತ್ತಾಗ್ತಾರೆ, ಏನೈತೆ ಕಷ್ಟಗಳಿಗೂ.
ಇದೆ. ಹೌದು.
ಆ ಟೀಕೆಗಳ್ನ ಏನೈತೆ ಅವನ್ನೆಲ್ಲ ಎದುರಿಸಂಗಿದ್ರೆ ನೀನು ಅದನ್ನು ಮಾಡ್ಕೊಬೋದು.
ಹ್ಞೂ ಹ್ಞೂ ಅಂದರೆ ಇದು ಫೇಸ್ ಮಾಡಬೇಕಾಗ್ತದೆ. ಹ್ಞೂ
ಇದನ್ನು ನಾನಿರ್ತೀನಿ, ನನ್ನಿಂದ ಬಂತು ಅಂದಾಗ ಅವ್ರ ಅನುಭವ ಸರ್ಕ ಅವರು ಸಿದ್ಧರಾಗಿರ್ಬೇಕು.
ಹ್ಞೂ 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 ಹೌದು.
ನಾನು ಇವತ್ತು ದೈವ ಮನ್ಸಿನ ಮೇಲೆ ಆಹ್ವಾನ ಆಗುತ್ತಾ ಅಂತ ಅನುಮಾನಿಸ್ತಾರೆ.
ಹ್ಞೂ ಹ್ಞೂ
ಆಹ್ವಾನ ಆಗಿರೋದನ್ನು ಬೋರ್ವೆಲ್ ಪಾಯಿಂಟ್ ಮಾಡಿ ಒಂದು ಜೀವ ಕಾಪಾಡ್ತೈತಲ್ಲ.
ಹ್ಞೂ ಹ್ಞೂ
ಏನು ಈ ವಸ್ತುಗಳನ್ನ ಯಾವುದೋ ಇಟ್ಕೊಂಡಲ್ಲಿ ಇಂಥ ಭೂಮಿ ಒಳಗೆ ಇಷ್ಟಡಿ ನೀರು ಬೀಳುತ್ತೆ ಅಂತ ಹೇಳುತ್ತಲ್ಲ, ಅದು ದೈವ ತಾನೇ.
ಹ್ಞೂ ಹ್ಞೂ
ಮತ್ತೆ
ಮನುಷ್ಯನ ಕೈನಲ್ಲಿ ಸಾಧ್ಯ ಇಲ್ಲ ಅದನ್ನು ತಿಳ್ಕೊಳ್ಳೋಕ್ಕೆ, ಯಾವುದೋ ಒಂದು ಶಕ್ತಿಯಿಂದನೇ ಆಗುತ್ತೆ.
ಈಗ ನೀನು ಏನೋ ಅನ್ಕೊಂಬಂದ್ರೆ ಅದನ್ನ ನೀನು ಹಿಂದೆ ಬಿದ್ದರೆ ಅದನ್ನ ನೀನು ಕಷ್ಟಗಳನ್ನ ಹಿಂದ್ಲದು ನಡೆದ್ರೆ ಅದನ್ನ ಮುಂದೆ ಆಗೋದನ್ನ ವಿಚಾರಣೆ ಕೊಡುತ್ತಲ್ಲ, ಅದು ದೈವ ನುಡಿ ಅಲ್ವಾ ಅದು?
ಹ್ಞೂ ಹೌದು. ಎಸ್, ಹೌದು.
ಇವತ್ತು ಅದೇ ಕಾಂತಾರ ಫಿಲಮ್ ಇವತ್ತು ಎಷ್ಟೋ ದುಡ್ಡು ತಂದ್ಕೊಂತ ರಿಷಬ್ ಶೆಟ್ಟಿ ಅನ್ನೋದೇ ಮಾಡಿದ್ರು.
ಹ್ಞೂ
ಯಾಕೆ ಅದಕ್ಕೆ ಪ್ರಶ್ನೆ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಲ್ಲಿ.
ಅಲ್ಲ, ಅದು ಸಿನಿಮಾ ಆಯಿತು, ಬಟ್ ಒರಿಜಿನಲ್ ಅಲ್ಲಿ ಇದೆ, ಆ ಭಾಗದಲ್ಲಿ ಒರಿಜಿನಲ್ ಇದೆ.
ನಡೀತಾ ಇದೆ ಅಣ್ಣ ತುಳುನಾಡಲ್ಲಿ ಇವತ್ತು ಏನೈತು ಅದನ್ನು ಪ್ರಖ್ಯಾತವಾಗಿ ಅದನ್ನು ಓಪನ್ ಆಗಿ ನಡೀತಾ ಐತೆ, ಕೇರಳದಲ್ಲೂ ನಡೀತಾ ಐತೆ.
ಹ್ಞೂ ಹ್ಞೂ
ಕರ್ನಾಟಕ ಮಾತಾ ಏನೈತೆ ಒಂದು ಹಿಂದೂ ದೇವರಿಗೆ ಅವಹೇಳನ ಕಾರ್ಯಗಳಾಗ್ತವೆ. ಇದನ್ನು ನಾವು ಅಮ್ಮ ಹೇಳ್ತು, ಓಪನ್ನಾಗೆ ಹೇಳ್ತು.
ಹ್ಞೂ
ನಾನೇನೈತೆ ಬಹಿರಂಗವಾಗಿ ನಾನು ವಿಚಾರಣೆ ಕೊಡ್ತೀನಿ.
ಹ್ಞೂ
ನಾಡಲ್ಲೇ ಒಂದು ಮಧ್ಯದ ರೋಡಾಗ ನಿಂತ್ಕೊಂಡು ವಿಚಾರಣೆ ಕೊಡ್ತೀನಿ.
ಹ್ಞೂ ಹ್ಞೂ
ಅವ್ರಿಗೇನೈತೆ ಒಂದು ಧ್ವನಿ ಸಿಕ್ಕಿರ್ ಸಾಕು, ಮಾತಿನ ಧ್ವನಿ, ಆ ಮನ್ಸ ಯಾರು ಏನು ಅನ್ನತಕ್ಕದ್ದು ಗುರುತಿಸ್ತೈತಿ.
ಹಾಂ, ಓಕೆ. ಹ್ಞೂ ಹ್ಞೂ ಅಂದರೆ ಒಬ್ಬ ಮನುಷ್ಯನ ಸಹಾಯ ಬೇಕೇ ಬೇಕಾಗುತ್ತೆ. ಡೈರೆಕ್ಟಾಗಿ ಅಮ್ಮ ಬಂದು ಮಾತಾಡೋಕ್ಕಾಗಲ್ಲ, ಅಂದರೆ ಆ ಶಕ್ತಿನ ನಾವು ನೋಡೋಕ್ಕೆ ಆಗಲ್ಲ. ಯಾವುದೋ ಒಂದು ಮನುಷ್ಯನ ರೂಪ ಸಪೋರ್ಟ್ ಬೇಕಲ್ಲಿ ಮಾತಾಡೋಕ್ಕೆ.
ಇವತ್ತು ಹಣ ನಮಗೇನೈತೆ ಒಂದು ನಿಜ ಜೀವನದಲ್ಲಿ ಈ ಮಾನಸಿಕ ಖಿನ್ನತೆ ಅಂತ ಒಳಪಟ್ಟಾರೆ ಅಂತ ನಾವು ಅನ್ಕೊಂತೀವಿ.
ಹ್ಞೂ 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 ಹ್ಞೂ
ಈ ಯಾವುದೋ ಒಂದು ವೇಗವಾಗಿ ಬಂದು ಆತ್ಮ ಅನ್ನತಕ್ಕದ್ದು ಸಂಗ್ರಹಿಸ್ಕೊಂಡಿರ್ತೈತಿ.
ಹ್ಞೂ
ಅವರು ಏ ಏನೈತೆ ಎಜುಕೇಷನ್ ಬಾಯ್ಗಳು, ಅವರು ಎಲ್ಲ ಎಜುಕೇಷನ್ ಮಾಡಿ ಒಂದು ಏನೈತೆ ಒಂದು ಉನ್ನತ ಮಾಡ್ತಾಗ್ರಾರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಭೂತ ಹಿಡ್ಕೊಂಡೈತೆ ಗಾಳಿ ಹಿಡ್ಕೊಂಡೈತೆ ಅಂದ್ರೆ ನಂಬ್ತಾರ?
ಕಷ್ಟ ಅದು, ಅಷ್ಟು ಈಸಿಯಾಗಿ ನಂಬೋಂಥದ್ದಲ್ಲ, ಕಷ್ಟ ಆಗುತ್ತೆ.
ಹಾಂ, ಒಂದು ಅವರಿಗೆ ಮಾತಾಡ್ತಾ ಮಾತಾಡ್ತಾ ಹುಚ್ಚು ಥರ ಮಾತಾಡ್ತಾರೆ, ಮೊದಲು ಈ ಥರ ಮಾತಾಡ್ತಿರಲ್ಲ ಇವನು, ಈಗ ಏನೋ ಒಂಥರ ಚೇಂಜ್ ಆಗಿಬಿಟ್ಟ ಇವನು ಅಂತಾರೆ.
ಹ್ಞೂ ಹ್ಞೂ ಹೌದು.
ಅಲ್ಲಿ ತಪ್ಪು, ಅವನು ಚೇಂಜ್ ಆಗಿಲ್ಲ, ಅವನಲ್ಲಿ ಏನೋ ಒಂದು ಚೇಂಜ್ ಆಗ್ತಾ ಐತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾವು ಅಲ್ಲಿ ಕಂಡ್ಕೊಬೇಕು.
ಹ್ಞೂ
ಅವನು ಆತ್ಮ, ಅದು ಒರಿಜಿನಲ್ ಆತ್ಮ ಬಂದಾಗ ಅವ್ನು ಮೊದಲು ಥರ ಇರ್ತಾನೆ.
ಹ್ಞೂ
ಏ ಏನೋ ಆತಪ್ಪ ಈಗ ಸರಿಯಾದ ಮನ್ಸ ನಮಗೆ ಅಂತಾರೆ.
ಹ್ಞೂ ಹ್ಞೂ
ತಾಯಿ ತಂದೆ ಕಂಡ್ರೆ ಆಗ್ತಾ ಇರಲ್ಲ, ದ್ವೇಷಿಸ್ತಾ ಇರ್ತಾರೆ.
ಹೌದು, ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದ್ರಲ್ಲಿ ಅವನಲ್ಲಿ ಇರಲ್ಲ. ಒಂದು ಆತ್ಮ ಅನ್ನತಕ್ಕದ್ದು ಏನೈತೆ, ಒಂದು ದೇಹದೊಳಗೆ ಏನೈತೆ ಪ್ರವೇಶ ಮಾಡಿದಾಗ ಅವನ ಉಚ್ಚಾಟನೆ ಜಾಸ್ತಿ ಆಗುತ್ತೆ, ಆವೇಶ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಆವೇಶ ಉಚ್ಚಾಟನೆ ಮಾಡಿದಾಗ ಅಥವಾ ಪ್ರತಿಕ್ರಿಯೆ ನಡೀತೈತಣ್ಣ.
ಹ್ಞೂ
ಅವನಾಗುತ್ತೆ ಅವಾಗ ಅವನಲ್ಲಿ ದೈವನೂ ಅಷ್ಟೇ, ಈ ಕತ್ಲ ಐತೆ ಬೆಳಕು ಬರಕ್ಕೆ ಬರಕು,
ಹ್ಞೂ <laughs>
ಸೂರ್ಯ ಇದ್ಮೇಲೆ ಚಂದ್ರ ಇಲ್ವನಣ್ಣ, ಕತ್ಲಾದ್ಮೇಲೆ ಬೆಳಕು ಬರುತ್ತೆ, ಮನ್ಸಿಗೆ ಕಷ್ಟ ಬಂದ್ಮೇಲೆ ಸುಖ ಬರುತ್ತೆ.
ಹೌದು. ಹ್ಞೂ ಸೊ ಎರಡು ಬ್ಯಾಲೆನ್ಸ್ ಇರುತ್ತೆ ಜೀವನ.
ಈಗ ಏನೈತೆ ಅನಾರೋಗ್ಯ ಐತೆ, ಅದಕ್ಕೆ ವೈದ್ಯನವನೇ.
ಹ್ಞೂ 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 ಹ್ಞೂ
ಇವೆಲ್ಲ ನಂಬಿದ್ಮೇಲೆ ಇದನ್ನು ನಂಬಬೇಕಲ್ವಾ?
ಎರಡೂ ಇದೆ. ಹೌದು. ಹ್ಞೂ
ಈಗ ಇವನು ನಂಬಿದ್ಮೇಲೆ ಅದನ್ನು ದೈವನೂ ಇದೆ ದೈವನೂ ಇದೆ.
ಹ್ಞೂ
ಇದರಲ್ಲಿ ಎಲ್ಲದನ್ನೂ ನಾವು ಪರಿಶೀಲನೆ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡೇ ಹೋಗ್ಬೇಕು.
ಹ್ಞೂ
ಇನ್ನೊಂದು ಯಾವುದೋ ಒಂದು ಉದ್ದೇಶಕ್ಕೆ ಏನಾಯ್ತೋ ಇಲ್ಲ ಅನ್ನತಕ್ಕದ್ದನ್ನು ಅದನ್ನು ಅನುಭವಿಸಿದ್ರೆ ಮಾತ್ರ ಅದನ್ನು ಅನುಭವಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಅನುಭವಿಸ್ತಾ ಇಲ್ದವ್ರಿಗೆ ಅದನ್ನು ನಂಬಿಸಿ ಬಲವಂತ ನಮ್ಮದೇನಿಲ್ಲ. ನನ್ನಲ್ಲಿ ಇರೋದು ತಾಯಿ ವಾಗ್ದಾನ ಕೊಡ್ತಾರೆ, ಅದು ನಿಜ ರೂಪದಲ್ಲಿ ನಡೆದೈತೆ, ನಡೀತಲೂ ಐತೆ ಮುಂದಕ್ಕೆ.
ಹ್ಞೂ
ಹಿಂದೆ ನಡೆಯೋದ್ನು ಅವ್ರ ಜೀವನದಲ್ಲಿ ಅಮ್ಮನ್ನೇನೈತೆ ನಂಬಿ ಬಂದ್ರವ್ರಿಗೆ ಹಿಂದೆ ಏನೇನು ನಡೆದಿತ್ತು, ಮುಂದೆ ಏನಾಗುತ್ತೆ ಅನ್ನೋದು ತಿಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಸೊ ಅವರು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗೆ ಆನ್ಸರ್ ಇರುತ್ತೆ, ಹ್ಞೂ ಹ್ಞೂ
ಅಮ್ಮ ಕೊಡ್ತಾರೆ. ಈಗ ನೀನು ಬರ್ತೀರ ಅಂತಂದ್ರೆ ನನ್ನ ದೇವರದೊಳಗೆ ಅಮ್ಮ ಯಾರನ್ನೂ ವಿಚಾರಣೆ ಕೇಳಲ್ಲ,
ಹ್ಞೂ ಹ್ಞೂ
ಇಂಥದ್ದೇ ಬಂದೈತೆ ಅಂತ ಹೇಳ್ಕೊಡುತ್ತೆ, ಇಂಥದ್ದೇ ಆಗೈತೆ ಅಂತ ತಿಳಿಸ್ಕೊಡುತ್ತೆ, ಅಂಥದ್ದೇನೈತೆ ಅಮ್ಮ ಗುರುತಿಸ್ಕೊಡುತ್ತೆ.
ಓಕೆ. ಹ್ಞೂ ಸೂಪರ್.
ಅದು ನಮ್ಮ ತಾಯಿಯಲ್ಲಿ ಲೀಲೆ.
ಹ್ಞೂ
ಆದರೆ ತಾಯಿನೇ ಏನಾಯ್ತೋ ನಾವೊಬ್ಬ ಹುಲುಮಾನವಾಗಿ ಅದನ್ನೇ ಹೀಯಾಳ್ಸಕ್ಕೆ ಹೋದಾಗ ಪರೀಕ್ಷೆಗೆ ಅದನ್ನು ಅಮ್ಮ ಯಾವತ್ತೂ ಇಷ್ಟಪಡಲ್ಲ, ಆ ಜಾಗಕ್ಕೆ ನಾವು ಬರೋದು ಅಲ್ಲ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ನೀನು ನಿನ್ನ ಅನುಭವಿಸ್ದಾಗ ಗೊತ್ತಾಗುತ್ತೆ, ಸಮಯ ಬಂದಾಗ ತೋರಿಸ್ತೀನಿ ನಾನು ಏನು ಅನ್ನೋದು ಅದು ಅಲ್ಲಿಗೆ ಬರುತ್ತೆ.
ಹ್ಞೂ
ಅಷ್ಟು ನೆನೆತೋ ಮುಂದೆ ಏನಾಯ್ತೋ ಅದನ್ನು ಪ್ರಚಾರಕ್ಕನ್ನ ತೋರಿಸ್ತಾನೆ ಅದನ್ನು.
ಸೊ ನೋಡೋಣ, ಹಾಗೇನಾನ ಈಗ ಪರ್ಮಿಷನ್ ಐತೆ ಅಂದಮೇಲೆ ಸೊ ಮುಂದಿನ ದಿನಗಳಲ್ಲಿ
ಅಮ್ಮ ಪರ್ಮಿಷನ್ ಕೊಟ್ಟಿದ್ದಾರೆ. ಹುಣ್ಣಿಮೆಯಿಂದ ಅದನ್ನು ಜಾಗರ ಹುಣ್ಣಿಮೆ ಕಳೆದ ಮೇಲೆ
ಡೈರೆಕ್ಟಾಗಿ ಒಂದಷ್ಟು ಪ್ರಶ್ನೆಗಳು ಮಾಡೋಣ ಲೋಕಕ್ಕೆ ಸಂಬಂಧಪಟ್ಟಂತೆ. ಏನು ಹಾಂ
ಅದರಲ್ಲಿ ನೂರಕ್ಕೂ ನೂರು ಹಣ ಅದನ್ನು. ಯಾಕೆಂದರೆ ನಾನು ಎಂ ಪಿ ಬಸವರಾಜು ನಮ್ಮ ತುಮಕೂರು ಕ್ಷೇತ್ರದಲ್ಲಿ ದೇವೇಗೌಡರು ನಿಂತ್ಕೊಂಡಾಗ ಏನೈತೆ ಇದನ್ನೇ ನಮ್ಮೂರ ಮುಖಾಂತರ, ನಮ್ಮೂರಿನ ಹತ್ತು ಜನ ಮುಖಾಂತರ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಹಿಂಗೆ ನಾ ನ್ಯಾಚುರಲ್ ಕುಂತಿದ್ದಾಗ ಎಂ ಪಿ ಬಸವರಾಜ ಗೆಲ್ಲೋದು, ದೇವೇಗೌಡರು ಸೋಲ್ತಾರೆ ಅಂತ.
ಹ್ಞೂ ಹ್ಞೂ ಓಕೆ. ಹಾಂ.
ಹ್ಞೂ ಈ ಕಡೆ ಯಾರೋ ಓಟ್ ಕೇಳಲೇಬೇಡ ನೀನು, ದೇವೇಗೌಡರು ಸೋಲ್ತಾರೆ, ಎಂ ಪಿ ಬಸವರಾಜ ಗೆಲ್ಲೋದು ಅಂತ.
ಹ್ಞೂ ಹ್ಞೂ
ಅದಾಯ್ತು ಅದು.
ಸೊ ಈ ಥರ ಭವಿಷ್ಯದ ಬ ವಿಚಾರ ಹೇಳ್ತಾರೆ.
ಭವಿಷ್ಯ ಅದೈತೆ, ವರ್ತಮಾನದ ಕಾಲ ತಿಳಿಸ್ತೈತೆ ಅಮ್ಮ.
ಸೊ ನೋಡೋಣ.
ಅದನ್ನೇನೈತೆ ಅದು ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಮಾತ್ರ ಅನ್ವಯಿಸ್ತೈತೆ ಅದು.
ಹ್ಞೂ, ಅಂದರೆ ಲೋಕಕ್ಕೆ ಸಂಬಂಧಪಟ್ಟಂತೆ ಇರಬೇಕು.
ಲೋಕಕ್ಕೆ ಸಂಬಂಧ, ಅವನು ಸ್ವಾರ್ಥಕ್ಕಿರಬಾರ್ದು.
ಹಾಂ, ಸೊ ಅದಕ್ಕೆ ಆನ್ಸರ್ ಮಾಡ್ತಾರೆ.
ಹ್ಞೂ ಆನ್ಸರ್ ಮಾಡುತ್ತೆ.
ಹ್ಞೂ,
ಮುಂದೆ ಆಗಾದನ್ನ ವಿಚಾರಣೆ ಕೊಡುತ್ತೆ ಅಮ್ಮ.
ಸೂಪರ್.
ಹ್ಞೂ ಇದನ್ನು ಯಾಕೆ ಅಂದರೆ ಅದನ್ನು ಈ ಆಡ್ಸೋದು ಟೀಕೆ ಮಾಡೋದಾದಾಗ ಅದನ್ನು ಅನುಭವ, ಅದನ್ನು ನಾವೇ ಅನುಭವಿಸ್ಬೇಕಾಗುತ್ತೆ.
ಹ್ಞೂ, ಇದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಅಮ್ಮ ಅವ್ರ ಜೊತೆಯಲ್ಲಿ ಮಾತಾಡಿ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಆನ್ಸರ್ ಖುದ್ದಾಗಿ ಅವರೇ ಕೊಟ್ಟರೆ ಇನ್ನೂ ಒಳ್ಳೆಯದು. ಸೊ ನಮ್ಮ ವೀಕ್ಷಕರಿಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ.
ಹ್ಞೂ
ಸೊ ವೀಕ್ಷಕರೇ, ಗೋವಿಂದನವ್ರದ್ದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದಷ್ಟು ಕೇಸುಗಳು ಅವ್ರು ಅಟೆಂಡ್ ಮಾಡಿದ್ದಾರೆ, ರಿಸಲ್ಟ್ಗಳು ಏನು ಕೊಡ್ತಾ ಇದ್ದಾರೆ, ಏನು ನಡೀತಾ ಇದೆ ಅಲ್ಲಿ ಅಂತ ಒಂದು ಚಿಕ್ಕದಾಗಿ ಮಾತಾಡಿಸಿದ್ದು. ಸೊ ಇನ್ನೂ ವಿಚಾರಗಳು ತುಂಬ ಬೇರೆ ಬೇರೆ ಥರದ್ದು ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.